ಈ ಬ್ರಿಡ್ಜ್ ಇಲ್ದಿದ್ದೆ ಒಂದು ಬ್ರಿಡ್ಜ್ ಹತ್ರ ಬ ನಾನು ಇದೇ ಬಿಮಲ್ ಮಾದೇ
Bengaluru I T B T city, Bengaluru garden city ಅಂತಲೂ ಅಂತೀವಿ, ಬೆಂಗಳೂರು ಎ ಸಿ ಸಿಟಿ ಅಂತಲೂ ಕರಿತೇವೆ. ಬೆಂಗಳೂರು ಎ ಸಿ ಸಿಟಿ ಅನ್ನೋದಕ್ಕೆ ಕಾರಣ, ಸಣ್ಣ ಮಳೆ ಆದ್ರೂ ಸಾಕು ಬೆಂಗಳೂರಿನ ವಾತಾವರಣವೇ ಬದಲಾಗೋಗುತ್ತೆ. ಇದೊಂದು ಹವಾನಿಯಂತ್ರಿತ ನಗರಿಯಾಗಿ ಬದಲಾವಣೆ ಆಗ್ಬಿಡತ್ತೆ. ಅದಕ್ಕೇನೆ ಇಡೀ ಜಗತ್ತಿನ ಬಹುತೇಕರೆಲ್ಲರೂ ಕೂಡ ಬೆಂಗಳೂರನ್ನ ಅಷ್ಟರ ಮಟ್ಟಿಗೆ ಇಷ್ಟಪಡುವಂತದ್ದು. ಸಂಜೆ ಸುರಿದಂತಹ ಭಾರಿ ಮಳೆಗೆ ಇಡೀ ಬೆಂಗಳೂರು ಒಂದಷ್ಟು ಕಡೆ ಜಲಾವೃತವಾಗಿತ್ತು. ಹಾಗೆಯೇ ಬೆಂಗಳೂರು ಇದೀಗ ಉರಿ ಬಿಸಿಲಿನ ನಡುವೆ ಜನ ಬಳಲಿ ಬೆಂಡಾಗಿದ್ರು. ಸಂಜೆ ಸುರಿದಂತಹ ಮಳೆಗೆ ಇದೀಗ ತಂಪನೆಯ ವಾತಾವರಣ ಹವಾನಿಯಂತ್ರಿತ ವಾತಾವರಣವಾಗಿ ಮಾರ್ಪಟ್ಟಿದೆ. ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ಟಿನ್ ಫ್ಯಾಕ್ಟರಿ, ಮಾರತ್ತಹಳ್ಳಿ ಹಾಗೂ ಮೆಜೆಸ್ಟಿಕ್, ರಾಜಾಜಿನಗರ, ಯಶವಂತಪುರ, ಹೆಬ್ಬಾಳ ರಸ್ತೆ, ಬಳ್ಳಾರಿ ರಸ್ತೆ, ಕೆ ಆರ್ ಮಾರುಕಟ್ಟೆ, electronic city, Bommanahalli, H S R layout ಮುಂತಾದ ಕಡೆ ಬಿದ್ದಂತಹ ಮಳೆ ಎಲ್ಲೆಡೆ ಕೂಡ ರಸ್ತೆಗಳು ಜಲಾವೃತವಾಗಿದ್ದವು. ಸಂಜೆ ವೇಳೆ ಬಿದ್ದಿದ್ದರಿಂದ ದ್ವಿಚಕ್ರ ವಾಹನ ಸವಾರರು, ಆಟೋ ಸವಾರರು ಒಂದಷ್ಟು ಪರದಾಡುವಂತಾಗಿತ್ತು. ಆ ಮಳೆಯ ದೃಶ್ಯಾವಳಿಗಳು ಮತ್ತು ನೀರು ಹರಿದಂತಹ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಈ ಬ್ರಿಡ್ಜ್ ಇಲ್ದಿದ್ದೆ ಒಂದು ಬ್ರಿಡ್ಜ್ ಹತ್ರ ಬರುತ್ತಾ?
ರೈಟ್ ಸೈಡ್ ಇರುತ್ತೆ, ನಾನು ಹೇಳ್ತೀನಿ ಹೋಗಿ.
ನಾನು ಇದೇ ಬಿಮಲ್ ಮಾದೇಪುರ ಅಂದ್ರೆ ಇದೇ ಬಿಮಲ್. ಕರೆಕ್ಟಾಗಿರ್ತದೆ. ನಾನು ಇದೇ ಬಿಮಲ್ ಮಾದೇಪುರ ಅಂದ್ರೆ ಇದೇ ಬಿಮಲ್. ಕರೆಕ್ಟಾಗಿರ್ತದೆ. ರೈಟ್.